ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಒಂದು ಸೊಪ್ಪು ನಮಗೆ ಎಲ್ಲ ರೀತಿಯ ಉಪಯೋಗಗಳಿವೆ. ಈ ಸೊಪ್ಪು ಸೇವನೆ ಮಾಡಬೇಕು. ವಾರಕ್ಕೆ ಮೂರ್ನಾಲ್ಕು ಸರ್ತಿ, ಮೂರ್ನಾಲ್ಕು ಸಾರಿ ಸೇವನೆ ಮಾಡ್ಬೋದು. ಇಲ್ಲ ತಜ್ಞರು ಅಥವಾ ವೈದ್ಯರು ಹೇಳ್ದಂಗೆ ಪ್ರತಿನಿತ್ಯ ಜ್ಯೂಸನ್ನು ಸೇವನೆ ಮಾಡ್ಬೋದು. ಇದರಿಂದ ಏನಪ್ಪ ನಮಗೆ ಲಾಭ ಅಂದರೆ, ಈ ಒಂದು ಸೊಪ್ಪಲ್ಲಿ ವಿಟಮಿನ್ ಸಿ ಇದೆ, ಕೆ ಇದೆ, ಪೊಟ್ಯಾಷ್ ಇದೆ, ಮ್ಯಾಂಗನೀಸ್ ಇದೆ, ಫಾಸ್ಫರಸ್ ಇದೆ, ಮತ್ತು ವಿಟಮಿನ್ ಎ ಇದೆ, ಇ ಇದೆ ಆ್ಯಂಡ್ ಬಿ ಇದೆ. ಮತ್ತು ಇದರಲ್ಲಿ ಇದು ಸೇವನೆ ಮಾಡೋದ್ರಿಂದ ಆ್ಯಂಟಿ ಕ್ಯಾನ್ಸರ್ ಫೇವರೇಟ್ ಇದೆ, ಮತ್ತು ಜಿಂಕ್ ಇದೆ. ಈ ಇತ್ಯಾದಿಗಳಿರುವುದರಿಂದ ಈ ಕ್ಯಾಲ್ಸಿಯಮ್, ಅದೇ ವಿಟಮಿನ್ ಸಿ ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಇದೇನಪ್ಪ ಅಂದರೆ ಮೂಳೆಗೆ ಭಾರಿ ಒಳ್ಳೆಯದು. ಮತ್ತು ಈ ಸೊಪ್ಪು ಯಾವುದೋ ಮುಖಾಂತರ ಸೇವನೆ ಮಾಡೋದ್ರಿಂದ ಈ ನಮ್ಮ ಮೂತ್ರ ತೊಂದರೆ ಬರೋದಿಲ್ಲ. ಅಂದರೆ ಉರಿ ಮೂತ್ರವನ್ನು ಕಡಿಮೆ ಮಾಡ್ತದೆ. ಮತ್ತು ಅತಿ ಹೆಚ್ಚು ಶಕ್ತಿ ಕೊಡ್ತದೆ. ಮತ್ತು ನಮಗೆ ಈ ಹೃದಯಕ್ಕೆ ಭಾರಿ ಒಳ್ಳೆಯದು. ಈ ಮೆಮೊರಿ ಪವರ್ ಅಂತಾರಲ್ಲ, ಈ ಸಣ್ಣ ಸಣ್ಣ ಮಕ್ಕಳಿಗೆ ಮೆಮೊರಿ ಪವರ್ ಕಡಿಮೆ ಇದ್ದರೆ ಇದನ್ನು ಸೇವನೆ ಮಾಡ್ತಾ ಬಂದರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅವ್ರಿಗೆ. ಮತ್ತು ಅದಲ್ಲದೇ ಇದನ್ನು ಈ ಸೇವನೆ ಮಾಡೋದ್ರಿಂದ BP, sugar ಇವೆಲ್ಲ ಕಡಿಮೆ ಆಗ್ತದೆ. ಇದು ಪ್ರತಿಯೊಂದಕ್ಕೂ ಒಳ್ಳೆಯದು ಸ್ನೇಹಿತರೆ. ಪಲ್ಯವಾಗಿನೋ ಅಥವಾ ಜ್ಯೂಸ್ ಆಗಿನೋ ಅಥವಾ ಯಾವುದೋ ಮುಖಾಂತರ ಇದು ಸೇವನೆ. ಮತ್ತು ಏನಪ್ಪ ಅಂದರೆ ಅತಿ ಮುಖ್ಯವಾಗಿ ರಕ್ತಹೀನತೆ ಅಂತಾರಲ್ಲ, ಆ ರಕ್ತಹೀನತೆಗೆ ಇದು ರಾಮಬಾಣ. ಇದು ರಕ್ತಹೀನತೆ ಇದ್ದರೆ ಅಂಥವರು ಇದನ್ನು ಪ್ರತಿನಿತ್ಯ ಒಂದೊಂದು ಗ್ಲಾಸು ಜ್ಯೂಸ್ ಕುಡಿತಾ ಬಂದರೆ ಅದು ರಕ್ತವನ್ನು ಮತ್ತೆ ಇದಾಗುತ್ತೆ. ಮತ್ತು ಗರ್ಭಿಣಿ ಸ್ತ್ರೀಯರು ಸಹ ಇದು ಬಹಳ ಮುಖ್ಯವಾದ ಸೊಪ್ಪು. ಅವರು ಸಹ ಜ್ಯೂಸು ಪಲ್ಯನೋ ಏನೋ ಒಂದು ಮಾಡಿ ಕೊಡ್ತಾಯಿದ್ದರೆ ಅವ್ರಿಗೆ ಬೇಕಾದ ಕ್ಯಾಲ್ಸಿಯಮ್ಮು ಈ ಮೇಲಿನ ಹೇಳಿದಂತೆ ಎಲ್ಲ ಇದರಲ್ಲಿ ಸಿಗ್ತವೆ ಸ್ನೇಹಿತರೆ.
ಇಂತಹ ಒಂದು ಸೊಪ್ಪನ್ನು ನಾವು ಮನೆಯ ಮುಂದೆ ಪಾಟ್ಗಳಲ್ಲಿ ನಾವೇ ಸ್ವಂತ ಬೆಳೆಸ್ಕೊಂಡು ರಾಸಾಯನಿಕ ಹಾಕ್ದೇನೆ ಬೆಳೆದು ಸೇವನೆ ಮಾಡೋದ್ರಿಂದ ಎಲ್ಲ ರೀತಿಯ ನಮಗೆ ರಸಾಯನಗಳು ಲಭ್ಯವಾಗುತ್ತದೆ. ಸ್ನೇಹಿತರೆ, ಈ ಸೊಪ್ಪನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಇದಕ್ಕೆ ಹೆಸರು ಪಾಲಕ್ ಅಂತ, ಸ್ಪಿನಿಚ್ ಅಂತಾರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರು ವೈದ್ಯ. ನಮಸ್ಕಾರ ಸ್ನೇಹಿತರೆ.